ಇಂದು ಶುದ್ಧ ಶುಕ್ಲ ಷಷ್ಠಿ ಹಿನ್ನೆಲೆ ಘಾಟಿ ಸುಬ್ರಹ್ಮಣ್ಯಂ ದೇವಾಲಯ ದರ್ಶನಕ್ಕೆ ಹರಿದು ಬರುತ್ತಿರುವ ಭಕ್ತ ಸಾಗರ. ದೊಡ್ಡಬಳ್ಳಾಪುರ ತಾಲೂಕಿನ ಇತಿಹಾಸ ಪ್ರಸಿದ್ಧ ಘಾಟಿ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ಇಂದು ಷಷ್ಠಿ ಹಿನ್ನೆಲೆ ಸುಬ್ರಹ್ಮಣ್ಯ ಸ್ವಾಮಿಗೆ ವಿಶೇಷ ಅಲಂಕಾರವನ್ನ ಮಾಡಲಾಗಿದೆ. ಸರದಿ ಸಾಲಿನಲ್ಲಿ ನಿಂತು ದೇವರ ದರ್ಶನ ಮಾಡುತ್ತಿರುವ ಭಕ್ತರು, ದೇವಾಲಯದ ಆವರಣದಲ್ಲಿ ಎಲ್ಲರ ಕಣ್ಮನ ಸೆಳೆಯುತ್ತಿದೆ ವಿಶೇಷ ಹೂವಿನ ಅಲಂಕಾರ. ಹಾಗಾಗಿ ಭಕ್ತರ ದರ್ಶನಕ್ಕೆ ಯಾವುದೇ ಸಮಸ್ಯೆ ಆಗದಂತೆ ಪೊಲೀಸರು ಬಿಗಿ ಭದ್ರತೆಯನ್ನು ಏರ್ಪಡಿಸಲಾಗಿದೆ. ದೇವಾಲಯ ದರ್ಶನ ಮಾಡಿ ಹೊರಡುವ ಭಕ್ತರಿಗೆ ಪ್ರಸಾದದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಇನ್ನು ಬೆಂಗಳೂರು ಗ್ರಾಮಾಂತರ ದೊಡ್ಡಬಳ್ಳಾಪುರ ತಾಲೂಕಿನ ಇಸಿ ಇತಿಹಾಸ ಪ್ರಸಿದ್ಧ ಘಾಟಿ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ಇಂದು ದಿವ್ಯ ದರ್ಶನವನ್ನು ಏರ್ಪಡಿಸಲಾಗಿದೆ.
ದರ್ಶನ ಮಾಡಿ. ಏ, ನೀವೆಲ್ಲ ದರ್ಶನ ಮಾಡಿದ್ರನಾ? ದರ್ಶ ದರ್ಶನ ಮಾಡಿದ್ರೆ ಹೋಗ್ರಿ, ದರ್ಶನ ಮಾಡಿ ಹೋಗ್ರಿ, ನಿಂತ್ಕೋಬೇಡಿ.
ಮಾಡ್ಕೊಂಬ. ಫುಲ್ಲು ಬೀಳಿ ದೇವ್ರು ಎಲ್ಲ. ಹೋದ ವರ್ಷ ಎಲ್ಲಿ ಮಾಡಿದ್ರು ಹೋಗ್ತಾರ ಹತ್ರ.
ಎಂತ ಮಿಸ್ ಆದ್ರೆ
ನಿಂತ್ಕೋ ಬಾ ಮಮ್ಮ.
ಎಲ್ಲಿದ್ಯಾ?